ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಧರ್ಮಸ್ಥಳ. ಯಾಕೆ ಧರ್ಮಸ್ಥಳ ಅಂತಂದ್ರೆ ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಧರ್ಮಸ್ಥಳವೇ ಹೆಸರುವಾಸಿ. Coming to straight to point, S I T ತನ್ನ ಕೆಲಸವನ್ನ I think from ಬೆಳ್ತಂಗಡಿನಲ್ಲಿ ಕಚೇರಿಯನ್ನ open ಮಾಡಿಕೊಂಡು ಪದೇ ಪದೇ I think second time the complainant ಏನ್ ಭೀಮಾ ಅಂತ ಕಂಪ್ಲೇಂಟ್ ಇದ್ದಾನೆ, I think second time ಭೀಮನನ್ನ ವಿಚಾರಣೆಗೆ ಕರೆದಿದ್ದಾರೆ. ಬರೀ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ ಎಸ್ ಐ ಟಿಗೆ ಯಾವುದೇ ಕಾರಣಕ್ಕೂ ಭೀಮನನ್ನ ಎದುರಿಸೋದು, ಬೆದರಿಸೋದು, ಉಲ್ಟಾ ಕನ್ಫೆಷನ್ ಮಾಡ್ಕೋ ಅಥವಾ ನಾನು ಕೊಟ್ಟಿರೋ ಕನ್ಫೆಷನ್ ಸುಳ್ಳು ಅಂತ ಬೆದರಿಕೆ ಹಾಕುವಂತ ಕೆಲಸವನ್ನ ದಯಮಾಡಿ ಎಸ್ ಐ ಟಿ ಅವರು ಮಾಡಬಾರ್ದು, ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ we do believe S I T. S I ಟಿಯನ್ನು ನಾವು ಬಿಲೀವ್ ಮಾಡಲೇಬೇಕು, ಯಾಕಂದ್ರೆ ನೀವೇ ತನಿಖೆ ಮಾಡ್ತಾ ಇರೋದ್ರಿಂದ ನೀವು ನಾವು ಬಿಲೀವ್ ಮಾಡಲೇಬೇಕು. ಬಟ್ ರಿಕ್ವೆಸ್ಟ್ ಏನು ಅಂತಂದ್ರೆ the entire ಇಂಟ್ರಾಗೇಷನ್ಸ್ ಏನಿದೆ ಅಥವಾ ಎಂಟೈರ್ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಎಸ್ ಐ ಟಿ ಏನ್ ಮಾಡ್ತಾ ಇದೆ ಅಥವಾ ಎಸ್ ಐ ಟಿಯ ತಂಡ ಏನ್ ಮಾಡ್ತಾ ಇದೆ with Bhima, especially with Bhima, for that matter ಈ ಹತ್ಯಾಕಾಂಡದಲ್ಲಿ ಯಾರೇ ಬಂದು ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತಂದ್ರು ಅವರ ಹೆಸರುಗಳನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ನಮಗೆ ಗೊತ್ತಿದೆ. ಎರಡನೇದು ಅವರಿಗೆ ಪ್ರೊಟೆಕ್ಷನ್ ಕೊಡ್ಬೇಕಾಗತ್ತೆ. ಮೂರನೇದು ಪ್ರತಿ ಒಂದು ಇಂಟ್ರಾಗೇಷನ್, ಪ್ರತಿ ಒಂದು ಎನ್ಕ್ವೈರಿನು, ಪ್ರತಿ ಒಂದು ಸಂಭಾಷಣೆಯನ್ನು with S I T Bhima ಆಗಿರ್ಬೋದು, ವಿತ್ ಎಸ್ ಐ ಟಿ ಹೊಸ ಯಾರೋ ನಾಳೆ ಬಂದು ಏ, ಇದೇ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಹೇಳಿಕೆಯನ್ನ ಕೊಡ್ಬೋದು, ಕನ್ಫೆಷನ್ ಕೊಡ್ಬೋದು, ಡಾಕ್ಯುಮೆಂಟ್ ನ ಕೊಡ್ಬೋದು. Everything should be documented with videography. ಈಗ ಭೀಮನನ್ನ ನೀವು ಎರಡು ದಿವಸ ಏನ್ ಮಾಡಿದಿರಾ, if I am not wrong videography ಆಗಿದೆ ಅಂತ ನಾವೆಲ್ಲ ನಂಬಿದೀವಿ. ಅಂಡ್ we want ಭೀಮನ ಜೊತೆ ನಿಮ್ಮ ಆ, ನಿಮ್ಮ ಸಂಭಾಷಣೆ ಏನಿದೆ ಅಥವಾ ಎನ್ಕ್ವೈರಿ ಏನಿದೆ, I don't call it interrogation. Interrogation ಮಾಡೋದು ಆ, ಅಪರಾಧಿಗಳನ್ನ, ಇದು ಎನ್ಕ್ವೈರಿ. ಭೀಮನನ್ನ ಏನು ಎನ್ಕ್ವೈರಿ ಮಾಡ್ತಾ ಇದ್ದೀರಾ, I think I think second day second time ಭೀಮನನ್ನ ಕರೆದಿದ್ದೀರಾ. So ನಮ್ಮ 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 ರಿಕ್ವೆಸ್ಟ್ ಏನು ಅಂತಂದ್ರೆ ಭೀಮನ ಜೊತೆ ನಿಮ್ಮ ಎಂಟೈರ್ ಎನ್ಕ್ವೈರಿ ಎಪಿಸೋಡ್ ಏನಿದೆ ಎಸ್ ಐ ಟಿ ಅವ್ರು ಮಾಡೋಂಥದ್ದು, ಅದು ಸಂಪೂರ್ಣವಾಗಿ ವಿಡಿಯೋ ಆಗಬೇಕು. The most important, ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. I am sure ನೀವು ಅದನ್ನ I think ಕೋರ್ಟ್ಗೆ ಅದನ್ನ ಸಬ್ಮಿಟ್ ಮಾಡೇ ಮಾಡ್ತೀರಾ. But also for a public domain, ನಮ್ಮ ಸಮಾಧಾನಕ್ಕೆ ಆ, ಪ್ರತಿಯೊಂದು ಎನ್ಕ್ವೈರಿನೂ, ಪ್ರತಿಯೊಂದು ಸಂಭಾಷಣೆ ವಿತ್ ಅದು ಕಂಪ್ಲೇಂಟ್ ಆಗಿರ್ಬೋದು ಅಥವಾ ಅಕ್ಯೂಸ್ಡ್ ಆಗಿರ್ಬೋದು. ನಾಳೆ ದಿವಸ ಧರ್ಮಸ್ಥಳದಲ್ಲಿ ಆರೋಪಿಗಳ ಅರೆಸ್ಟ್ ಆಗೇ ಆಗ್ತಾರೆ. ಇವನ್ ಅವರು ಇಂಟ್ರಾಗೇಟ್ ಮಾಡಬೇಕಾದ್ರೂ ಸಹ ಎಸ್ ಐ ಟಿ ಅವರು ಆ, ಎಲ್ಲ ಸಂಭಾಷಣೆಗಳನ್ನ, ಎಲ್ಲ ಇಂಟ್ರಾಗೇಷನ್ ಆಗಿರ್ಬೋದು, ಎನ್ಕ್ವೈರಿ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ರಿಸೀವ್ ಮಾಡಿರೋದು ಪ್ರತಿಯೊಂದು ಕೂಡ. ಯಾಕೆ ಅಂತಂದ್ರೆ ಪಾರದರ್ಶಕತೆ ತುಂಬಾ ಇಂಪಾರ್ಟೆಂಟು. ನಿಮ್ಮನ್ನ ನಾವೆಲ್ಲ ನಂಬಿದೀವಿ. We all have believed. So I think ಮ- ಆ, ಹಾಗಾಗಿ ಆ, ಇದನ್ನು ಸಂಪೂರ್ಣ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯು ಎಸ್ ಐ ಟಿದು ವಿಡಿಯೋ ರೆಕಾರ್ಡ್ ಆಗಬೇಕು. ಪರ್ಮನೆಂಟ್ ಆಗಿ ಎಸ್ ಐ ಟಿ ಅವರು ಆ, ಒಬ್ಬ ಒಂದು ಮೂರು ಮೂರು ವಿಡಿಯೋಗ್ರಾಫರ್ಗಳನ್ನ ಜೊತೆಲೇ ಇಟ್ಕೊಳ್ಬೇಕು and they should be very very confidential. Preferably police ಅವರೇ ಆದ್ರೂ ಸಮಸ್ಯೆ ಇಲ್ಲ. ಪ್ರತಿ ಒಂದು ಮೂಮೆಂಟ್ ಅನ್ನು ನೀವು ರೆಕಾರ್ಡ್ ಮಾಡ್ಬೇಕು. ನಮಗೆ ಡಿಸ್ಕ್ಲೋಸ್, ಕೇಸ್ ಮುಗಿಯೋವರೆಗೂ ನಮಗೆ ಸಾರ್ವಜನಿಕರಿಗೆ ಏನೂ ಡಿಸ್ಕ್ಲೋಸ್ ಮಾಡಬೇಡಿ. We are happy with that, but ಪ್ರತಿ ಒಂದು moment of S I T enquiry, interrogation ಮತ್ತೆ ಸ್ಪಾಟ್ ಮಹಜರು ಅಥವಾ ಸ್ಪಾಟ್ಗೆ ಹೋಗೋದು, ಪ್ರತಿ ಒಂದು ಕೂಡ ಆ, ಏನೋ it has to be it it has to be video recorded and it has to be stored. Ensure ಅನ್ನೋ ಆ ವಿಡಿಯೋಗ್ರಫಿನ ಮುಂದೆ ಸಾರ್ವಜನಿಕರು ಅಥವಾ ಮುಂದೆ ಯಾವತ್ತಾದ್ರೂ ಬೇಕಾದಾಗ ಅದು ಪಬ್ಲಿಕ್ ಡೊಮೈನ್ಗೋ ಸಾರ್ವಜನಿಕರಿಗೋ ಕೋರ್ಟ್ಗೋ ಕೊಡೋ ಅಂತ ಪರಿಸ್ಥಿತಿನಲ್ಲಿ ಎಸ್ ಐ ಟಿ ಇರಬೇಕು. ಕನಿಷ್ಠ ಮೂರು ಜನ ವಿಡಿಯೋಗ್ರಾಫರ್ನ ನೀವು ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ. ನಮ್ಗೇನು even if you don't disclose anything to ನಮ್ಗೇನು ಡಿಸ್ಕ್ಲೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ. We are happy with that and we want, ನಮಗೆ ಗೊತ್ತಿದೆ, ಆ, ಕೆಲವೇ ಕೆಲವು ದಿನಗಳಲ್ಲಿ, I mean, I know, ಸಂಬಂಧಪಟ್ಟವ್ರು ಅರೆಸ್ಟ್ ಆಗ್ತಾರೆ, ಅರೆಸ್ಟ್ ಆಗ್ಲೇಬೇಕು. That is what hour, ನಮ್ಮ ಎಲ್ಲ ಉದ್ದೇಶಗಳು, ಸಾರ್ವಜನಿಕರ ಉದ್ದೇಶಗಳು. Coming straight to point.